ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಂದಾಯ ಅದಾಲತ್ ಕಾರ್ಯಕ್ರಮವನ್ನು ಹೋಬಳಿ ಮಟ್ಟದಲ್ಲಿ ಮಾಡುವಂತೆ ಹಾಗೂ ಟಿ.ನರಸೀಪುರ ತಾಲೂಕಿನಲ್ಲಿ ಒತ್ತುವರಿಯಾಗಿರುವ ಸರ್ಕಾರಿ ಓಣಿ, ರಸ್ತೆ ಹಾಗೂ ಗೋಕಟ್ಟೆಗಳನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖ್ಯಸ್ಥರು ತಹಸೀಲ್ದಾರ್ ಟಿ.ಜೆ. ಸುರೇಶ್ ಆಚಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಸಂಘದ ಸಂಚಾಲಕ ಕಳ್ಳೀಪುರ ಮಹದೇವಸ್ವಾಮಿ ಮುಖಂಡತ್ವದಲ್ಲಿ ತಾಲೂಕು ಕಚೇರಿಗೆ ಆಗಮಿಸಿದ ರೈತ ಮುಖಂಡರು ತಹಸೀಲ್ದಾರ್ ಅವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದರು. ಕಂದಾಯ ಅದಾಲತ್ತನ್ನು ಹೋಬಳಿ ಮಟ್ಟದಲ್ಲಿ ಮಾಡುವ ಮೂಲಕ ಗ್ರಾಮಸ್ಥರು ಹಾಗೂ ಬಡ ಜನರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಹಾಗೂ ತಾಲೂಕಿನ ವಿವಿಧ ಗ್ರಾಮ ಹಾಗೂ ಕೇಂದ್ರ ಸ್ಥಾನಗಳಲ್ಲಿ ಸರ್ಕಾರಿ ರಸ್ತೆ ಹಾಗೂ ಗೋಕಟ್ಟೆಗಳನ್ನು ತೆರವುಗೊಳಿಸುವ ಮೂಲಕ ಕೃಷಿ ಚಟುವಟಿಕೆ ಮಾಡಲು ಅವಕಾಶ ಕಲ್ಪಿಸುವಂತೆ ಮನವಿ ಮಾಡಿದರು.
ಇದ್ದೀನಿ ಅಂತ ನಾನು ಹೇಳ್ತೀನಿ. ಈ ಗೊಂದಲ ಬೇಡ, ಒಂದು ಪಟ್ಟಿ ಕೊಡಿ. ಇಂಥ ಊರ್ದು ಇಂಥದ್ದು ಒತ್ತುವರಿ ಆಗಿದೆ, ಬಿಡಿಸ್ಕೊಡಿ ಅಂತ. ಅದಾಗಿರ್ಲಿ ಆಗ್ದಲೇ ಇರಲಿ, ಕೊಡಿ. ಆಮೇಲೆ ನಾವು ಆಗೈತೋ ಇಲ್ವೋ ನೋಡ್ತೀವಿ, ಆಗಿದ್ರೆ ಬಿಡಿಸ್ಕೊಡ್ತೀವಿ. ಇದು ಸರಿಗಿದೆ. ಎರಡನೇದು ಆಯ್ತಾ, ಕಂದಾಯ ಅದಾಲತ್ನ ಹೋಬಳಿ ಮಟ್ಟದಲ್ಲಿ ಮಾಡಿ ಅಂತ ಇದೆ. ಹೆಂಗೂ ರೈತರು ಬಂದಿರಿ, ಪತ್ರಕರ್ತರು ಬಂದಿದ್ದೀರಿ, ಈಗಲೇ ಹೇಳ್ಬಿಡ್ತೀನಿ. ಈಗ ನಾವೇನು ಅದಾಲತ್ ಮಾಡಿ ಭೌತಿಕತೆ ಮಾಡ್ತಿದ್ವು, ಸೊ ಅದನ್ನ ಈಗ ಮಾಡಲ್ಲ. ಈಗ ಯಾಕೆ ಮಾಡಲ್ಲ ಅಂದ್ರೆ, ಸರ್ಕಾರದಿಂದ ನಿನ್ನೆ ಮಾನ್ಯ ಮಂತ್ರಿಗಳು ಯಾವೂರದು ಮೂಗೂರಿನಲ್ಲಿ ಈ ಪಾವತಿ ಆಂದೋಲನವನ್ನ ಉದ್ಘಾಟನೆ ಮಾಡಿದ್ದಾರೆ. ಸೊ ಈ ಪಾವತಿ ಅಂದ್ರೆ ಮೊಬೈಲಲ್ಲಿ ಆ ಊರಿಂದು ಎಷ್ಟು ಜನದ್ದು ಡೆತ್ ಆಗಿದ್ದಾರೆ ಖಾತೆದಾರರು, ಅವ್ರ ಪಟ್ಟಿ ಬರುತ್ತೆ, ಸರ್ಕಲ್ ವಾರು ಬರುತ್ತೆ. ಈಗ ಬಂದಿದೆ ಆಲ್ರೆಡಿ, ಅರ್ಥ ಆಯ್ತಾ? ಸೊ ಆ ಡೆತ್ ಆಗಿರೋವಂಥವ್ರನ್ನ ಮನೆಗೆ ಹೋಗಿ ಅವ್ರಿಗೆ ಮಾಹಿತಿ ಕೊಟ್ಟು, ಸೊ ಅವರಿಂದ ದಾಖಲಾತಿಗಳನ್ನ ತಗೊಂಡು ಆನ್ಲೈನ್ ಅಲ್ಲೇ ಪಾವತಿ ಖಾತೆ ಮಾಡ್ತಿದ್ದೀವಿ ಈಗ.
ಸರ್, ಏಜ್ ಆಗಿ ಸುಮಾರು ವರ್ಷ ಆಗಿ ಇರ್ತಾರೆ, ಡೆತ್ ಸರ್ಟಿಫಿಕೇಟ್ ಇಲ್ಲವಲ್ಲ, ಏನು ಮಾಡ್ತಾರೆ ಅವಾಗ?
ಬೇಕಲ್ಲ.
ಹಾಂ, ಅವ್ರು ಈಗ ಒಂದು 70-80 ವರ್ಷದಲ್ಲಿ ತೀರೋಗ್ಬಿಟ್ಟಿದ್ದಾರೆ. ಆವಾಗ ಡೆತ್ ಸರ್ಟಿಫಿಕೇಟ್ಗಳು ಇಲ್ಲ. ಈಗ ಇಲ್ವಲ್ಲ.
ಕೋರ್ಟಿಂದ ತಗೊಳಕ್ ಅವಕಾಶ ಇದೆ,
ಅವಕಾಶ ಇದೆಯಲ್ಲ, ಲೋಕ ಅದಾಲತ್.
ಕೋರ್ಟಲ್ಲಿ ತಗೊಳ್ಳಿ, ಅವಕಾಶ ಇದೆ.
ಸರ್, ನಮ್ಮ ಚಾಮನಹಳ್ಳಿದು CDS ನಾಲೆ ಏರಿ ಹೋಗಿದೆ. CDS ನಾಲೆ ಏರಿಯಿಂದ ಮಲೆಯೂರು ವಡ್ರಕೊಪ್ಪಲ್ಗೆ ಹೋಗುತ್ತೆ ಬನ್ನೂರಿಂದ.
ಓಕೆ.
ಆ ಕೆರೆಯಿಂದ ಅಷ್ಟು ದೂರ ರೋಡ್ ಇಲ್ಲ ಅಂತ, ರೋಡ ಸ್ಕೆಚ್ ಸೇರಿಲ್ಲ ಅಂದ್ಬಿಟ್ಟು ನಮ್ಮ ಸರ್ವರ್ ಬಂದು ಮೊನ್ನೆ ಆ ಸ್ಕೆಚಲ್ಲಿ ಹೇಳಿದ್ರು. ಈಗ ಅಲ್ಲಿ ಸಾರ್ವಜನಿಕರು ಓಡಾಡ್ತಾ ಇದ್ದಾರೆ, ಎರಡು ಡಕ್ ಹಾಕಿದ್ದಾರೆ. ಅದನ್ನ ದಯವಿಟ್ಟು ರೋಡು ಅಂತ ಸೇರಿಸ್ಕೊಟ್ಟೋದು ಒತ್ತುವರಿ ಮಾಡ್ಕೊಬಿಟ್ಟಾರೆ ಜನಗಳು.
ನೀರಾವರಿ ಇಲಾಖೆ ಅದು ಸಂಬಂಧಪಟ್ಟವ್ರು.
ನೀರಾವರಿ ಇಲಾಖೆ ಅಂತಲ್ಲ ಸರ್, ಸ್ಕೆಚ್.
ನೀವೇ ಒಂದು ಬಾಯಲ್ಲಿ ಈಗಲೇ ಹೇಳಿದ್ರಿ CDS ನಾಲೆ ಅಂತ.
CDS ನಾಲೆಯಿಂದ ಮೇಲ್ಗಡೆಗೆ ಅಮ್ಮಕ್ಕ ಮಸಾಣ ಇದೆ, ಬೋಯಿ ಕಾಲುವೆ ಅಂತ. ನಮ್ಮ ಚಾಮನಹಳ್ಳಿ ಗುಡ್ಡ, ಚಾಮನಹಳ್ಳಿ ಗುಡ್ಡಕ್ಕೆ ಮಸಾಣಕ್ಕೆ ಆ ರೋಡಲ್ಲೇ ಹೋಗ್ಬೇಕು. ಅಲ್ಲೇ ರೋಡ್ ಇಲ್ಲ ಅಂತ ಸ್ಕೆಚಲ್ಲಿ ಇದ್ರೆ ನಾವ್ ಹೆಂಗ್ ಮಾಡೋದು? ಅಲ್ಲಿ ಹೋಗುದು ಹೆಂಗೆ?
ಸ್ಕೆಚಲ್ಲಿ ಇರೋದ್ನ, ನಕಾಶಲ್ಲಿ ಇರೋದ್ನ ಮಾಡ್ಕೊಡ್ತೀವಿ ನಾವು. ನಕಾಶಲ್ಲಿ ಇಲ್ದಲೇ ಇರೋದ್ನ ಮಾಡ್ಕೊಡಕ್ಕೆ ಅಧಿಕಾರ ಇಲ್ಲ ನನಗೆ, ಮಾಡ್ಲಿಕ್ಕೆ ಆಗಲ್ಲ.
ಮತ್ತೆ ಅದೇನ್ ಮಾಡ್ಬೇಕು ಸರ್ ಅದನ್ನ?
ಏನ್ ಮಾಡ್ಬೇಕು ಅಂತ ಅಂದ್ರೆ, ಈಗ ಆಲ್ರೆಡಿ ರಸ್ತೆ ಇದೆ ಅಂತ ನೀವ್ ಹೇಳ್ತೀರಿ.
ರಸ್ತೆ ಇದೆ, ಓಡಾಡ್ತಾ
ಇದೆ ಅಂತ ಹೇಳ್ತೀರಿ. ಸೊ ನೀವೇನ್ ಮಾಡ್ಬೇಕು, ಈಗ ಈ ತರ ಸಾರ್ವಜನಿಕರಿಗೆ ಬಹಳ ವರ್ಷಗಳಿಂದ ರಸ್ತೆ ಆಗಿ ಬಳಕೆ ಮಾಡ್ತಾ ಇದೀವಿ, ಈ ಜಾಗವನ್ನ ನಕಾಶೆಯಲ್ಲಿ ಇಂಡೀಕರಣ ಮಾಡ್ಕೊಡಿ ಅಂತ ಕೇಳ್ಬೇಕು. ನೀವು ನಕಾಶೆಗೆ ಸೇರ್ಸ್ಕೊಡಿ ಅಂತ ಕೇಳ್ಬೇಕು.
ಸರಿ ಸರ್.
ಅದಕ್ಕೆ ನಕಾಶೆ ಕೇಳ್ಕೊಂಡ್ರೆ ಅವ್ರು ಸೇರ್ಸಕ್ಕೆ ಅವಕಾಶ ಇದೆ?
ಇದೆ ಇದೆ.
ಅಂದ್ರೆ ಅಲ್ಲೇ ತಿರ್ಗಾಡ್ತಾ ಇರೋದು.
ಅಂದ್ರೆ ಈಗ ಸ್ಥಳೀಯವಾಗಿ ಸಾರ್ವಜನಿಕರು ಅದನ್ನ ರಸ್ತೆಯಾಗಿ ಉಪಯೋಗಿಸ್ತಾ ಇದ್ರೆ ಅದನ್ನ ನಕಾಶೆಗೆ ಸೇರ್ಪಡೆ ಮಾಡೋದಕ್ಕೆ ಅವಕಾಶ ಸರ್ಕಾರದಿಂದ ಅವಕಾಶ ಇದೆ.
ಸರ್ಕಾರಿ ಜಾಗನೇ ಅದು.
ಕೊಡಿ ಹಂಗಾರೆ.
ಸರ್ಕಾರಿ ಜಾಗನೇ ಮಸಣ ಇದೆ.
ಸೇರ್ಸ್ಕೊಡಿ, ಮಾಡಿ ಕಳ್ಸೋಣ.
ಒಂದು ಅರ್ಜಿ ಕೊಟ್ಟಿದ್ದೀನಿ ಈಗ ನೀವು ಹೋದ ತಿಂಗಳು.
ನನಗೆ ನೆನಪು ಮಾಡಿ ಅದು ಸ್ವಲ್ಪ ಕೆಲಸ ದೊಡ್ಡ ಕೆಲಸ ಆಯ್ತಾ?
ಮತ್ತೆ ಇನ್ನೊಂದು ಕೊಡ್ತೀನಿ. ಸರ್, ಅದೇ ಅದು ಸ್ವಲ್ಪ ದೂರನೇ ಇರೋದು ಸರ್, ಅಂದ್ರೆ ಅರ್ಧ ಕಿಲೋಮೀಟರ್ ಇಲ್ಲ ಅದು.
ಮಾಡಿಸ್ ಕಳಿಸ್ತೀವಿ. ನೀವು
ಅಲ್ಲಿಂದ ಆಚೆ ರೋಡ್ ಇದೆ.
ನೀವು ಕೇಳಿಸ್ಕೊಳ್ಳಿ. ಅದು ಪ್ರೋಸೆಸ್ ದೊಡ್ಡದು. ಎಲ್ಲಿವರೆಗೂ ಹೋಗ್ಬೇಕು ಗೊತ್ತಾ? ಅದು ಬೆಂಗಳೂರು ಭೂ ದಾಖಲೆಗಳ ಇಲಾಖೆ ಐತಲ್ಲ, ಅಲ್ಲಿವರೆಗೂ ಹೋಗ್ಬೇಕು. ಸೊ ಆಯ್ತಾ? ಸೊ ಅದಕ್ಕೆ ಸ್ಯಾಟಲೈಟ್ ಮ್ಯಾಪ್ ಎಲ್ಲ ತೆಗೆದು ಅಪ್ಲೋಡ್ ಮಾಡಿ ಕಳಿಸ್ಬೇಕು. ಸ್ವಲ್ಪ ಕೆಲಸ ದೊಡ್ಡದು, ಬಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡಿ ಆಯ್ತಾ? ನಾವು ಕೆಲಸನೇ ಶುರು ಮಾಡ್ದಲ್ಲೇ ಆಗ್ಲಿಲ್ಲ ಆಗ್ಲಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ಸ್ಟಾರ್ಟ್ ಮಾಡಿ ನೀವು.
ಸರ್,
ಆಗ್ಬೋದಾ?
ಓಕೆ ಸರ್, ಅರ್ಜಿ
ಕಬಿನಿ ಮತ್ತೆ ಕೆಆರ್ಎಸ್ ನೀರು ತುಂಬಿದೆ. ಇವಾಗ ಕೆರೆ ಹಳ್ಳಗಳಿಗೆಲ್ಲ ನೀರು ಇದರಲ್ಲಿ ದುರಸ್ತಿಗಳು ಮಾಡಿಸ್ಬೇಕು, ಮತ್ತೆ ಉತ್ತಮ ಬೆಳೆ ಬೀಜಗಳನ್ನ ಕೊಡಬೇಕು ಅಂತ ತಮ್ಮನ್ನು ಉತ್ತಮವಾದ ರೈತರಿಗೆ ಒಳ್ಳೆ ಬೀಜಗಳನ್ನ
ಕೃಷಿ ಇಲಾಖೆನವರು ನಾವು ಇನ್ಸ್ಟ್ರಕ್ಷನ್ ಕೊಡ್ತೀವಿ.
ದಯವಿಟ್ಟು ತಾವು ಒಂದು ರೈತರಿಗೆ ಒಂದು ಒಳ್ಳೇದು ಮಾಡಬೇಕು ಸರ್.
ಆಯ್ತು. ಆಯ್ತು ಆಯ್ತು.
ಸರ್, ಇನ್ನೊಂದು ವಿಚಾರ, ಈಗ ರೈತರು ಕೆಲವು ಕಟಾವು ಮಾಡೋದು, ಕೆಲವು ದಲ್ಲಾಳಿಗಳು ಬಂದು ಸೇಲ್ ಆಗೋ ತನಕ ಅವರು ಒಂದು ಯಾವುದೋ ಒಂದು ಸ್ಥಳದಲ್ಲಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಸ್ಟಾಕ್ ಇಟ್ಕೊಳ್ಳೋದಕ್ಕೆ ಪ್ರತಿ ಹೋಬಳಿಲಿ ಉಗ್ರಾಣ ಅಂದ್ರೆ ವೇರ್ ಹೌಸ್ ಮಾಡೋದಕ್ಕೆ ಏನಾದ್ರು ಒಂದು ಅವಕಾಶ?
ಇವೆಲ್ಲ ಪಾಲಿಸಿ ಮ್ಯಾಟ್ರು, ದಯಮಾಡಿ ನೀವು ನಮ್ಮ ವ್ಯಾಪ್ತಿಗೆ ಬರಲ್ಲ.
DC ಬರುತ್ತಾ ಸರ್? DC ಬರುತ್ತಾ?
ನೀವು ಕೃಷಿ ಇಲಾಖೆಯಿಂದ ಕೇಳಿ ನೋಡಿ, ಅವ್ರಿಗೇನಾದ್ರು ಅನುದಾನ ಇದ್ದು ಮಾಡ್ಲಿಕ್ಕೆ ಅವಕಾಶ ಇದ್ರೆ ಮಾಡ್ತಾರೆ.
ಕೃಷಿ ಡೈರೆಕ್ಟರ್ ಕೇಳೋದಾಗುತ್ತಲ್ಲ?
ಫಂಡ್ ಬೇಕು ಅದಕ್ಕೆಲ್ಲ. ಹಾಗಾಗಿ ಪಾಲಿಸಿ ಮ್ಯಾಟ್ರನ್ನ ಅವ್ರು ಕೇಳಿ. ಇದನ್ನ ನೀವು ಸ್ವಲ್ಪ ಪೇಪರ್ನಲ್ಲೂ ಬರೀರಿ. ಈ ಪಾವತಿ ಬಗ್ಗೆ ನಮ್ಮ ಮನೆ ಮನೆಗೆಲ್ಲ ವಿಲೇಜ್ ಅಕೌಂಟೆಂಟ್ಸ್ ಬರ್ತಾರೆ ಇನ್ನ. ಸೊ ಅವ್ರಿಗೆ ಬಾಯಲ್ಲಿ ಹೇಳಿದ್ದೀವಿ ಅನ್ನೋದಕ್ಕೆ ಪ್ರೂಫ್ ಇರಲ್ಲ, ಅದಕ್ಕೆ ತಿಳುವಳಿಕೆ ನೋಟಿಸು ಕೊಡಿ ಅಂತ ಹೇಳಿದ್ದೀನಿ. ಈ ಥರ ಈ ಪಾವತಿ ಮಾಡ್ತಾ ಇದ್ದೀವಿ, ನಿಮ್ಮ ಮನೆಗೆ ಬರ್ತೀವಿ, ಇವತ್ತಿಗೆ ನೋಟಿಸ್ ತಗೊಳ್ಳಿ, ನೆಕ್ಸ್ಟು ನೀವು ವಂಶವೃಕ್ಷ ಮತ್ತೆ ಇದರ ದಾಖಲೆಗಳನ್ನ ರೆಡಿ ಮಾಡ್ಕೊಂಡು ಕೊಟ್ಟರೆ ನಾವು ನಿಮ್ಮದು ಪಾವತಿ ಖಾತೆ ಮಾಡ್ಕೊಡ್ತೀವಿ ಅಂತ ಅವ್ರಿಗೆ ಒಂದು ತಿಳುವಳಿಕೆ ನೋಟಿಸು ಕೊಡ್ತಾ ಇದ್ದೀವಿ ಈಗ. ಆಯ್ತಾ? ನೀವು ಹೆಚ್ಚಿನ ಜನದಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು ಒಂದು 25,000 ಪಾವತಿ ಖಾತೆಗಳು ಬಾಕಿ ಇದ್ದಾವೆ. ಸೊ ಇದನ್ನ ಸರ್ಕಾರದ ಯೋಜನೆಯನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತೇಳಿ ನಾನು ಮಾಧ್ಯಮಗಳ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಭೌತಿಕತೆ ಮಾಡಿ ಏನಾಗಿದೆ ಅಂತ ಸರ್, ಈಗ ನಮ್ಮ ತಾತ, ನಮ್ಮ ತಂದೆ ಹೆಸರು ಶಿವಣ್ಣ, ನಮ್ಮ ತಾತನ ಹೆಸರು ವೀರಪ್ಪ. ಹಳೆ RTC ಏನಾಗಿದೆ, 4-5 RTC 4 ಥರ ಹೆಸರುಗಳು ಆಗ್ತಿದೆ ನಮ್ಮ ತಾತನ ಹೆಸರು. ಈಗ ಅದು ಇದಾಗಲ್ವಲ್ಲ ಸರ್, ಹೊಂದಾಣಿಕೆ ಐತೆ ಎಲ್ಲ. ಒಂದು ವೀರಪ್ಪ ಇದೆ, ಒಂದು ಚಿಕ್ಕ ವೀರದೇವರು ಇದೆ, ಒಂದು ಡೆತ್ ಸರ್ಟಿಫಿಕೇಟ್ ಚಿಕ್ಕ ಮಲ್ಲಪ್ಪ ಅಂತ ಅವಾಗ ಕುಣಿಸ್ಬಿಟ್ಟಿದ್ದಾರೆ ಅದನ್ನ. ಇವಾಗ ಅದಕ್ಕೆ ಹೆಂಗೆ ಸರ್ ಹೇಳೋದು, ನಮ್ಮ ತಾತನ ಹೆಸರು 3-4 ಹೆಸರಾಗಿದೆ ಒಂದ್ ಹೆಸರಿಗೆ.
ಈಗ ನೀವೇ ಸರಿ ಮಾಡ್ಬೇಕು.
ಈಗ ತಹಸೀಲ್ದಾರ್ ಮತ್ತೆ VA
ನೀವೇ ಸರಿ ಮಾಡ್ಬೇಕು.
ನಮ್ಗೆ ಹೆಂಗ್ ಸರ್ ಗೊತ್ತಾಗಿದೆ? ನಿಮ್ಗೆ
ಎಲ್ಲ ನೀವು
ಅಲ್ಲ, ನಿಮ್ ತಾತನ ಹೆಸರು ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ನಾನ್ ಸರಿ ಮಾಡಕ್ಕಾಗಲ್ಲ.
ಕಾನೂನು ಚೌಕಟ್ಟು ಸರ್, ಅವರು 60-70 ವರ್ಷದಲ್ಲಿ ಆಗಿರ್ತದ.
ಅಲ್ಲ, ಅದು ಅಧಿಕಾರ ನಿಮ್ಗೆ ಇದೆಯಲ್ಲ ಸರ್.
ಹಂಗಾಗಿ ಭೂ ದಾಖಲೆಗಳಲ್ಲಿ ಹೆಸರುಗಳು ಏನೇನಿದಾವೆ ಅವನ್ನ ನೀವೇ ಸರಿ ಮಾಡ್ಕೊ ಬರ್ಬೇಕು, ಅದಕ್ಕೆ ಪ್ರೂಫ್ ಕೊಡ್ಬೇಕು ಸರಿ ಮಾಡ್ಕೊಡೋದಕ್ಕೆ. ಫಾರ್ ಎಕ್ಸಾಂಪಲ್ ಈಗ
ನಾವೇನ್ ಸರಿ ಮಾಡ್ಕೊಳತ್ತೆ? ನೀವು ಸರಿ ಮಾಡಿ ಕೊಟ್ರೆ ತಾನೇ ನಮ್ಗೆ ಅಧಿಕಾರಿಗಳು.
ಸರ್, 70 ವರ್ಷ ಆಗಿದೆ, ನಮ್ಗೆ ಯಾವ್ದು ರೀತಿ ಸರ್ ಮಾಡೋದು ಸರ್?
ಈಗ ಇಲ್ಲಿ ಕೇಳಪ್ಪ, ನಿಮ್ ಯಾವ್ದನ್ನ ಸ್ಪೆಸಿಫಿಕ್ ಉದಾಹರಣೆ ಹೇಳಿದ್ರೆ ಹೇಳ್ತೀನಿ ನಾನು. ರಫ್ ಆಗಿ ಕೇಳಿದ್ರೆ ಹೇಳಲಿಕ್ಕಾಗಲ್ಲ, ಆಯ್ತಾ?
ಸರ್, ನಮ್ದು ಹಂಗೆ ಚಿಕ್ಕ ಪುಣ್ಯಗೌಡ, ಪುಣ್ಯಗೌಡ, ಪುಣ್ಣಯ್ಯ.